ವಾಣಿಜ್ಯ ತೆರಿಗೆ ಅಧಿಕಾರಿಗಳ ಸೇವಾ ಸಂಘ ಪ್ರಾರಂಭವಾಗಿ ಐವತ್ತು ವರ್ಷಗಳು ಕಳೆದ ಇವತ್ತು ನೀವು ಸಂಘದ ஆதிக சலைகாரி ராய ரெட்டிய முக்கியம காரியதிளாகசீர் அகமது அவர மேல்மனைய சதச நாகராஜ் அவர இன்னொரு கேள்மைய சதீட ரம்போஜி கௌட அவர அபர முக்கிய காரதர் அத்தீக் அவர ஆர்வ இலாக்க

ಮಾಜಿ ಆಯುಕ್ತರು ಆಯುಕ್ತರುಗಳ ಮಾಧ್ಯಮದ ಗೆಳೆಯರು ನಾನು ಅತ್ಯಂತ ಸಂತೋಷದಿಂದ ವಾಣಿಜ್ಯ ತೆರಿಗೆಗಳ ಸೇವಾ ಸಂಘದ ಸುವರ್ಣ ಮಹೋತ್ಸವವನ್ನು ಉದ್ಘಾಟನೆ ಮಾಡಿದ್ದೇನೆ ನಿಮ್ಮ ಸಂಘ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕನೇ ಇಸುವಿನಲ್ಲಿ ಪ್ರಾರಂಭ ಆಯಿತು ಅಂದರೆ ನಾನು ಈ ಇಲಾಖೆಯ ಮಂತ್ರಿ ಆಗೋದಕ್ಕಿಂತ ಮುಂಚೆಕೋ ಈಗ ಐವತ್ತು ವರ್ಷಗಳನ್ನು ತುಂಬಿಸಿದೆ ಒಂದು ಯಾವುದೇ ಸಂಘಟನೆಯಲ್ಲಿ ಐವತ್ತು ವರ್ಷಗಳು ಒಂದು ಮೈಲಿಗಲ್ಲು ಅಂತಕ್ಕಂಥದನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದಾರೆ ಈ ಐವತ್ತು ವರ್ಷಗಳಲ್ಲಿ ಅನೇಕ ಸಂಘದ ಅಧಿಕಾರಿಗಳ ಕ್ಷೇಮ ಅಭಿವೃದ್ಧಿಯನ್ನ ಮಾಡ್ತಕ್ಕಂಥ ಪ್ರಯತ್ನವನ್ನು ಮಾಡಿದ್ದೀವಿ ಅದಕ್ಕಾಗಿ ನಿಮ್ಮ ಸಂಘಟನೆಯ ಇಂದಿನ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳು ಅವರು ಕೂಡ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದಾರೆ ರಾಯರೆಡ್ಡಿ ಬಹಳ ಸುದೀರ್ಘವಾಗಿ ಭಾಷಣ ಒಬ್ಬ ಕೆಲಸ ಕಡಿಮೆ ಇದೆ ಹಾಗಾಗಿ ಹೆಚ್ಚು ಇಲಾಖೆ ಬಗ್ಗೆ ತಿಳ್ಕೊಳ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾರೆ ನಾನು ಮುಖ್ಯಮಂತ್ರಿ ಆಗಿರೋದ್ರಿಂದ ಅವರು ಸಮಯ ಅಷ್ಟು ನಾನು ಕೊಡಲಿಕ್ಕೆ ಆಗೋದಿಲ್ಲ ಹಾಗಾಗಿ ಅನೇಕ ವಿಚಾರಗಳನ್ನು ಪ್ರಸ್ತಾಪ ಮಾಡಿದ್ದಾರೆ ಅವರು ಹೇಳಿದಂಥ ಎಲ್ಲ ವಿಚಾರಗಳು ಕೂಡ ನಿಮ್ಗೆ ಅರ್ಥ ಆಗಿದೆ ಅದರಂತೆ ನಡ್ಕೊಳ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡುತ್ತೀರಿ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತೇನೆ ನಿಮ್ಮೆಲ್ಲರ ಸಹಕಾರದಿಂದ ನಾನು ಕರ್ನಾಟಕದಲ್ಲಿ ಆರ್ಥಿಕ ಇಲಾಖೆಯ ಜವಾಬ್ದಾರಿಯನ್ನು ಹೆಚ್ಚು ಕಾಲ ಮಾಡ್ತಕ್ಕಂಥ ಅವಕಾಶ ಸಿಕ್ತು ಈ ರಾಜ್ಯದಲ್ಲಿ ನಾನು ತೊಂಬತ್ನಾಲ್ಕರಿಂದ ತೊಂಬತ್ತ ಒಂಬತ್ತರವರೆಗೆ ಐದು ವರ್ಷ ಹಣಕಾಸಿನ ಮಂತ್ರಿ ಮತ್ತೆ ಉಪಮುಖ್ಯಮಂತ್ರಿಯಾಗಿ ಕೆಲಸ ಮಾಡಿದೆ ಮತ್ತೆ ಎರಡು ಸಾವಿರದ ಇಪ್ಪತ್ನಾಲ್ಕ இப்ப இப்போ ஒன்று வர்ஷமே ஹணி மகிழ்ச்ச அவகாச மத்தே எர சாயிரமூரில் முக்கியமாதிரும் கூட ಹದಿನೆಂಟು ಹತ್ತೊಂಬತ್ತರೂ ಕೂಡ ನಾನು ಹಣಕಾಸಿನ ಮಂತ್ರಿ ಆಗ್ತಕ್ಕಂಥ ಅವಕಾಶ ಈ ಮತ್ತೆ ಎರಡನೇ ಸಾರಿ ಮುಖ್ಯಮಂತ್ರಿ ಆದ ಮೇಲೆ ಈಗಾಗಲೇ ಎರಡು ವರ್ಷ ತುಂಬ್ತಾ ಇದೆ ಇಪ್ಪತ್ತನೇ ತಾರೀಕಿಗೆ ಈ ತಿಂಗಳು ಹೊಸಪೇಟೆಯಲ್ಲಿ ಎರಡು ವರ್ಷದ ಸಮಾವೇಶವನ್ನು ಏರ್ಪಾಡು ಮಾಡಿಕೊಂಡಿದ್ದೀನಿ ನಾನು ಮೊದಲು ಮುಖ್ಯಮಂತ್ರಿ ಆದಾಗ ಈಗಾಲೇ ರಮೇಶ್ ರಮೇಶ್ ಕುಮಾರ್ ಎರಡು ಸಾವಿರದ ಎಂಟುನೂರು ಕೋಟಿ ರೂಪಾಯಿ ಇವತ್ತು ಕಳೆದ ವರ್ಷ ಸುಮಾರು ಒಂದು ಲಕ್ಷದ ಮೂರು ಸಾವಿರ ಕೋಟಿ ರೂಪಾಯಿಗಳಿಗೆ ನಾವು ತಲುಪಿಬಿಟ್ಟಿದ್ದೀವಿ ಒಂದು ಲಕ್ಷದ ಎರಡು ಸಾವಿರದ ಐನೂರ ಎಂಬತ್ತು ಕೋಟಿ ಐನೂರ ಎಂಬತ್ತಾರು ಕೋಟಿ ತಲುಪಿದ್ದೀವಿ ಟಾರ್ಗೆಟ್ ರೀಚಾರ್ಜ್ ಆಗ್ತೀವಿ ರೀತಿಯಲ್ಲಿ ನೀವೆಲ್ಲ ಕೆಲಸ ಮಾಡುವುದರಿಂದ ಇಷ್ಟು ಹಣವನ್ನು ಸಂಪರ್ಕ ತೆರಿಗೆ ವಸೂಲು ಮಾಡಲಿಕ್ಕೆ ಸಾಧ್ಯ ಇದಕ್ಕೆ ನೀವೆಲ್ಲರೂ ಕೂಡ ಕಾರಣಕರ್ತರು ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತಾರೆ ಅಡಿಷನಲ್ ಕಮೀಷನ್ ಹಿಡಿದು ಇನ್ಸ್ಪೆಕ್ಟರ್ ಅವರಿಗೆ ಮತ್ತೆ ಕಮಿಷನರ್ ಆಗಿರ್ತಕ್ಕಂಥವ್ರ ಆಯುಕ್ತರು ಅವರೆಲ್ಲರಿಗೂ ಕೂಡ ಕಾರಣಕರ್ತರು ಅವರಿಗೆ ನಿಮ್ಮೆಲ್ಲರಿಗೂ ಕೂಡ ಮತ್ತೆ ಕಮಿಷನರಿಗೆ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತೇನೆ ಕಳೆದ ವರ್ಷ ಶಿಕಾಯಿತು ಬುನ್ಸಾ ವಿಪುಲ್ ಬನ್ಸಾ ಅವರಿದ್ದಾರೆ ಈಗಾಗಲೇ ಹೇಳಿದಾಗೆ ತೆರಿಗೆ ವಸೂಲು ಮಾಡಿದೆಯಲ್ಲ ಅದು ಬಹಳ ಜವಾಬ್ದಾರಿ ಮತ್ತೆ ಈ ತೆರಿಗೆ ವಸೂಲು ಮಾಡೋ ಇಲಾಖೆಗಳಿದ್ದಾವಲ್ಲ ಇದಕ್ಕೆ ಹೆಚ್ಚು ಜವಾಬ್ದಾರಿಯಿಂದ ಕೆಲಸ ಮಾಡ್ತಕ್ಕಂಥ ಅಧಿಕಾರಿಗಳು ಇದ್ರೆ ಹೆಚ್ಚು ತೆರಿಗೆ ವಸೂಲಾಗಲಿಕ್ಕೆ ಸಾಧ್ಯ ಅದರಲ್ಲೂ ವಾಣಿಜ್ಯ ತೆರಿಗೆ ಇದೆಯಲ್ಲ ಎಲ್ಲ ತೆರಿಗೆಗಳಿಗಿಂತ ಹೆಚ್ಚು ಬರ್ತಕ್ಕಂಥದ್ದು ವಾಣಿಜ್ಯ ಇಲಾಖೆ ನಿಮ್ಮ ಜವಾಬ್ದಾರಿ ಜಾಸ್ತಿ ಇದೆ ಈ ವರ್ಷ ಒಂದು ಲಕ್ಷದ ಇಪ್ಪತ್ತು ಸಾವಿರ ಕೋಟಿ ರೂಪಾಯಿಗಳನ್ನು ಟಾರ್ಗೆಟ್ ಕೊಟ್ಟಿದ್ದೀವಿ ಒಂದು ಲಕ್ಷದ ಇಪ್ಪತ್ತು ಸಾವಿರ ಕೋಟಿ ಹೋದ ವರ್ಷ ಸುಮಾರು ಹದಿಮೂರು ಲಕ್ಷ ಒಂದು ಲಕ್ಷದ ಮೂರು ಸಾವಿರ ಕೋಟಿ ಹದಿನೇಳು ಸಾವಿರ ಕೋಟಿ ಜಾಸ್ತಿ ಮಾಡಿದ್ದೀವಿ ಕಾರಣ ಯಾಕಪ್ಪ ಅಂತಂದ್ರೆ ಅವಕಾಶ ಇದೆ ಇಲ್ವ ಅವಕಾಶ ಇದೆ ಏನಪ್ಪ ಅವಕಾಶ ಇದೆಯಾ ಇಲ್ವ ನಮ್ಮ ಈ ವರ್ಷದ ಬಜೆಟ್ ನಾಲ್ಕು ಲಕ್ಷದ ಒಂಬತ್ತು ಸಾವಿರ ಕೋಟಿ ನಾಲ್ಕು ಲಕ್ಷದ ಒಂಬತ್ತು ಸಾವಿರ ಕೋಟಿ ಕಳೆದ ವರ್ಷ ಮೂರು ಲಕ್ಷದ ಎಪ್ಪತ್ತೊಂದು ಸಾವಿರ ಕೋಟಿ ನಾವು ಲಕ್ಷದ ಎಪ್ಪತ್ತೊಂದು ಸಾವಿರ ಕೋಟಿ ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಪಬ್ಲಿಕ್ ನ್ಯೂಸ್ ಟ್ವೆಂಟಿ ಫೋರ್ ಇದು ಸತ್ಯದ ಧ್ವನಿ